ಸುನಂದ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ನಮ್ಮೆಲ್ಲ ಪುರಸಭೆ ಸದಸ್ಯರಿಗೆ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಇವನ್ನ ಕಿವಿಮಾತನ್ನ ಹೇಳಕ್ ಬಂದಿದ್ದೇನೆ ಇವತ್ತು ಶಿಕಾರಿಪುರ ತಾಲೂಕು ಆಗ್ಲಿ ಶಿಕಾರಿಪುರ ನಗರ ಆಗ್ಲಿ ನಮ್ಮೆಲ್ಲರ ಜವಾಬ್ದಾರಿ ಇದೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಶಾಸಕರಾಗಿ ಮುಖ್ಯಮಂತ್ರಿಗಳಾಗಿ ಪುರಸಭೆಗೂ ಕೂಡ ಅತಿ ಹೆಚ್ಚು ಕೊಟ್ಟು ಅದೇ ರೀತಿ ನಮ್ಮ ಸಂಸದರಾಗಿರ್ತಕ್ಕಂಥ ರಾಘಣ್ಣ ಅವರು ಎಲ್ಲರ ಒಂದು ಶ್ರಮ ಇದೆ ಹಾಗಾಗಿ ಸಹಜವಾಗಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಪುರಸಭಾ ಸದಸ್ಯರ ಮೇಲೆ ಜವಾಬ್ದಾರಿನೂ ಕೂಡ ಜಾಸ್ತಿ ಇದೆ ಉಪ್ಪಳ್ತೇನೆ ಹಿಂದೆ ನಮ್ಮ ಬಿಜೆಪಿ ಸರ್ಕಾರ ರಾಜ್ಯಾಗ ಸಾಕಷ್ಟು ಅನುದಾನವನ್ನು ನಾವು ಪುರಸಭೆ ಕೊಡ್ತಾ ಇದ್ವಿ ಆದ್ರೆ ಈಗ ಸರ್ಕಾರ ಸ್ವಲ್ಪ ಇಕ್ಕಟ್ಟಿನಲ್ಲಿ ಸಿಕ್ಕ ಸಿಲ್ಕಿ ಹಾಕೊಂಡಿರ್ತಕ್ಕಂಥ ಪರಿಣಾಮವಾಗಿ ಅದರ ಹಿಂದಿಮಿದ್ದ ಒಳಗೆ ನಾವು ಕೂಡ ನಮ್ಮ ಪುರಸಭಾ ಅಧ್ಯಕ್ಷರು ಎಲ್ಲರೂ ಕೂಡ ಕೆಲಸ ಮಾಡ್ಬೇಕಾಗ್ತದೆ ನಮ್ಮೆಲ್ಲರ ಆಶಯ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಶಿಕಾರಿಪುರ ನಗರದ ಜನತೆಗೆ ಹತ್ತಿರ ಆಗೋ ರೀತಿಯಲ್ಲಿ ಉತ್ತಮ ಕೆಲಸ ಕಾರ್ಯಗಳನ್ನ ಮಾಡೋದ್ರ ಮೂಲಕ ನಗರದ ಜನರೆಲ್ಲ ಸೇವೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಒಗ್ಗೂಟ್ಕೊಂಡು ಕೆಲಸ ಮಾಡಲಿ ಅಂತೇಳಿ ನಾನು ಕೂಡ ನಮ್ಮ ಅಧ್ಯಕ್ಷಗೆ ನೂತನ ಅಧ್ಯಕ್ಷರಿಗೆ ಶುಭವನ್ನು ಹಾರೈಸುತ್ತೇನೆ